ಹಲೋ ಫ್ರೆಂಡ್ಸ್, ನಾವು ಈಗಾಗಲೇ ವೃತ್ತಗಳ ಬಗ್ಗೆ ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ವೃತ್ತ ಅಂದ್ರೇನು, ಜ ಅಂದ್ರೇನು, ತ್ರಿಜ್ಯ ಅಂದ್ರೇನು ಅಂತೇಳಿ ತಿಳ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ವೃತ್ತದ ವಿಸ್ತೀರ್ಣ ಕಂಡುಹಿಡಿಯುವಂಥ ಸೂತ್ರ ಮತ್ತು ವೃತ್ತದ ಪರಿಧಿ ಕಂಡುಹಿಡಿಯುವಂಥ ಸೂತ್ರಗಳನ್ನ ತಿಳ್ಕೊಂಡಿದ್ದೀವಿ. ಹಾಗಾದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ವೃತ್ತದ ವಿಸ್ತೀರ್ಣ ಕಂಡುಹಿಡಿಯುವಂತಹ ಲೆಕ್ಕಗಳನ್ನ ಇವತ್ತಿನ ಈ ದಿವಸ ನಾವು ಮಾಡೋಣ. ಹೌದಾ? ಹಾಗಾದ್ರೆ ನೋಡಿ, ಈಗಾಗಲೇ ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇವೆರಡು ಪ್ರಶ್ನೆಗಳನ್ನ ಇಂದಿನ ಈ ವಿಡಿಯೋದಲ್ಲಿ ಬಿಡಿಸೋಣ. ಹೌದಾ? ನೋಡಿ, ಮೊದಲನೇದಾಗಿ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅನ್ನೋದನ್ನ ನೋಡ್ಕೊಂಡ್ಬಿಡೋಣ. ಒಂದು ವೃತ್ತದ ತ್ರಿಜ್ಯ, ತ್ರಿಜ್ಯ ಅಂದ್ರೆ ರೇಡಿಯಸ್, ಹೌದಾ? ತ್ರಿಜ್ಯ 7 ಸೆಂಟಿಮೀಟರ್ ಆದಾಗ ವೃತ್ತದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತೇಳಿ ಹೇಳಿದ್ದಾರೆ. ಹೌದಾ? ಹಾಗಾದ್ರೆ ನಮಗೆ ವೃತ್ತದ ವಿಸ್ತೀರ್ಣ ಕಂಡುಹಿಡಿಬೇಕಂದ್ರೆ ನಮ್ಗೆ ಈಗಾಗಲೇ ಏನ್ ಗೊತ್ತಿರಬೇಕು? ವೃತ್ತದ ವಿಸ್ತೀರ್ಣ ಕಂಡುಹಿಡಿಯುವಂತ ಸೂತ್ರ ಗೊತ್ತಿರಬೇಕು. ಹಾಗಾದ್ರೆ ಏನ್ ಕೊಟ್ಟಿದ್ದಾರೆ ಇಲ್ಲಿ? ತ್ರಿಜ್ಯ. ತ್ರಿಜ್ಯ ಅಂದ್ರೆ ನಾವ್ ಏನಂತ ಬರಿತೀವಿ? ಆರ್. ಹೌದಾ? ಏನಂತ ಬರಿತಾ ಇದೀವಿ? ಆರ್ ಅಂತ ಬರಿತಾ ಇದೀವಿ. ರೇಡಿಯಸ್, ಹೌದಾ? ಎಷ್ಟಿದೆ? 7 ಸೆಂಟಿಮೀಟರ್. 7 ಸೆಂಟಿಮೀಟರ್ ಇದೆ. ಹೌದಾ? ಹಾಗಾದ್ರೆ ನಮ್ಗೆ ಈಗ ಏನ್ ಬೇಕಾಗಿದೆ? ವೃತ್ತದ ವಿಸ್ತೀರ್ಣ. ವೃತ್ತದ ವಿಸ್ತೀರ್ಣ ಕಂಡುಹಿಡಿಬೇಕಂದ್ರೆ ವೃತ್ತದ ವಿಸ್ತೀರ್ಣದ ಸೂತ್ರ ನಮಗೆ ಗೊತ್ತಿರಬೇಕು. ಏನು ವೃತ್ತದ ವಿಸ್ತೀರ್ಣದ ಸೂತ್ರ ಅಂದ್ರೆ ಪೈ ಗುಣಾಕಾರ ಆರ್ ಸ್ಕ್ವೇರ್. ಪೈ ಗುಣಾಕಾರ ಆರ್ ಸ್ಕ್ವೇರ್. ಹಾಗಾದ್ರೆ ನಮ್ಗೆ ಈಗಾಗಲೇ ಗೊತ್ತಿದೆ, ಪೈ ಅನ್ನುವಂಥದ್ದು ಒಂದು ಕಾನ್ಸ್ಟೆಂಟ್, ಹೌದು? ಅದೊಂದು ಸ್ಥಿರಾಂಕವಾಗಿದೆ, ಒಂದು ಫಿಕ್ಸ್ ವ್ಯಾಲ್ಯೂ ಇದೆ ಅದಕ್ಕೆ, ಹೌದಾ? ಹಾಗಾದ್ರೆ ಅದು ಯಾವ್ದಂದ್ರೆ ಪೈ is equal to 22 ಏಳಾಂಶ. Pi ಅಂದ್ರೆ 22 ಏಳಾಂಶ, ಹೌದಾ? ನೋಡಿ, ಇಲ್ಲಿ ಪೈ ಬೆಲೆ ಗೊತ್ತಿದೆ ನಮಗೆ. ಆರ್ ಬೆಲೆ, ಆರ್ ಅಂದ್ರೆ 7 ಸೆಂಟಿಮೀಟರ್, ಆರ್ ಅಂದ್ರೆ 7 ಸೆಂಟಿಮೀಟರ್, ಹೌದಾ? ಪೈ ಗೊತ್ತು, ಆರ್ ಗೊತ್ತು. ಇವೆರಡೂ ಬೆಲೆಗಳನ್ನ ಇದರಲ್ಲಿ ತುಂಬಿ ಬಿಡೋಣ. ತುಂಬಿದಾಗ ನಮಗೆ ಉತ್ತರ ಬರ್ತಾ ಇದೆ. ಅದೇ ಏನಾಗ್ತಾ ಇದೆ? ವೃತ್ತದ ವಿಸ್ತೀರ್ಣ, ಹೌದಾ? ನೋಡಿ, ಪೈ ಅಂದ್ರೆ ಎಷ್ಟು? 22 ಏಳಾಂಶ. 22 ಏಳಾಂಶ ಗುಣಾಕಾರ ಆರ್ ಸ್ಕ್ವೇರ್. ಆರ್ ಸ್ಕ್ವೇರ್ ಅಂದ್ರೆ ಆರ್ ಇಂಟು ಆರ್, ಹೌದಾ? ಆರ್ ಇಂಟು ಆರ್. ಆರ್ ಅನ್ನ ಎರಡ್ ಸಲ ಗುಣಿಸ್ಬೇಕು. ಆದ್ರೆ ಆರ್ ಅಂದ್ರೆ ಏನಿದೆ? 7 ಸೆಂಟಿಮೀಟರ್. ಆರ್ ಅಂದ್ರೆ 7 ಸೆಂಟಿಮೀಟರ್. ಹಾಗಾದ್ರೆ ಏಳನ್ನ ಎರಡ್ ಸಲ ಬರ್ಕೊಳ್ಳೋಣ. ಎರಡ್ ಸಲ ಹೇಗೆ?
ಏಳು ಗುಣಾಕಾರ ಏಳು. ಹೌದಾ? ಈಗ ನೋಡಿ, ಇದೊಂದು ಏಳು, ಇದೊಂದು ಏಳು ಕ್ಯಾನ್ಸಲ್ ಆಯ್ತು. ಏಳು ಒಂದ್ಲೆ ಏಳು ಒಂದ್ಲೆ ಏಳು, ಏಳು ಕ್ಯಾನ್ಸಲ್ ಆಯ್ತು. ಹೌದಾ? ಹಾಗಾದ್ರೆ ಇಲ್ಲಿ ಏನು ಉಳಿತು? 22 ಗುಣಾಕಾರ ಏಳು. ಹಾಗಾದ್ರೆ 22 ಏಳಲೆ, 22 ಏಳು ಎಷ್ಟು? 154. 22 ಏಳು ಎಷ್ಟು? 154 ಬರ್ತಾ ಇದೆ. ಹಾಗಾದ್ರೆ ಈ 154 ಏನಾಯ್ತಂದ್ರೆ ವೃತ್ತದ ವಿಸ್ತೀರ್ಣ. ಹಾಗಾದ್ರೆ ನೋಡಿ, ಆದ್ದರಿಂದ ವೃತ್ತದ ವಿಸ್ತೀರ್ಣ is to 154. ನೋಡಿ, ವಿಸ್ತೀರ್ಣವನ್ನು ಎತ್ತರ ಬೀಳ್ತೇವೆ ಅಂದ್ರೆ ಚದರ್, ಚದರ್ ಇಲ್ಲೇನಿದೆ ಸೆಂಟಿಮೀಟರ್, ಚದರ್ ಸೆಂಟಿಮೀಟರ್. ಇಲ್ಲಿ ಒಂದು ವಿಷಯವನ್ನು ನಾವು ತಿಳ್ಕೋಬೇಕು. ಯಾವಾಗ ವಿಸ್ತೀರ್ಣ ನಾವು ಬೀಳ್ತಾ ಇರ್ತೀವಿ ಅವಾಗ ಇಲ್ಲಿ ಏನು ಹೊಂದಿರಬೇಕು? ಚದರನ್ನ ಹೊಂದಿರಬೇಕು. ಹೌದಾ? ಹಾಗಾದ್ರೆ ಇದೇ ರೀತಿಯಾಗಿ ಇನ್ನೊಂದು ಲೆಕ್ಕ ಇದೆ, ಅದನ್ನು ಕೂಡ ಮಾಡೋಣ. ಒಂದು ವೃತ್ತದ ವ್ಯಾಸ 14 ಸೆಂಟಿಮೀಟರ್ ಆದಾಗ ವೃತ್ತದ ವಿಸ್ತೀರ್ಣ ಕಂಡುಹಿಡಿಯಿರಿ. ನೋಡಿ, ಈ ಪ್ರಶ್ನೆಗೆ ಈ ಪ್ರಶ್ನೆಗೆ ಏನು ವ್ಯತ್ಯಾಸ ಇದೆ ಅಂದ್ರೆ ಇಲ್ಲಿ ತ್ರಿಜ್ಯ ಕೊಟ್ಟಿದ್ದಾರೆ, ಇಲ್ಲಿ ವ್ಯಾಸವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ವ್ಯಾಸ ಅಂದ್ರೆ ಏನು? ಡಯಾಮೀಟರ್. ವ್ಯಾಸ ಅಂದ್ರೆ ಏನು? ಡಯಾಮೀಟರ್. ಡಯಾಮೀಟರ್ ಅಂದ್ರೆ ಡಿ. ಡಯಾಮೀಟರ್ ಅಂದ್ರೆ ಡಿ. ಡಿ is equal ಎಷ್ಟಿದೆ? 14 ಸೆಂಟಿಮೀಟರ್, 14 ಸೆಂಟಿಮೀಟರ್. ನೋಡಿ, ಈಗಾಗಲೇ ನಮಗೆ ವೃತ್ತದ ವಿಸ್ತೀರ್ಣ ಕಂಡುಹಿಡಿಯುವಂತ ಸೂತ್ರ ಗೊತ್ತಿದೆ, ಪೈ ಗುಣಾಕಾರ ಆರ್ ಸ್ಕ್ವೇರ್. ಹಾಗಾದ್ರೆ ನಮಗೆ ವೃತ್ತದ ವಿಸ್ತೀರ್ಣ ಕಂಡುಹಿಡಿಬೇಕಂದ್ರೆ ಆರ್ ಗೊತ್ತಿರ್ಬೇಕು. ಅದ್ರಲ್ಲಿ ಏನು ಗೊತ್ತಿದೆ? ಡಿ ಗೊತ್ತಿದೆ. ಹಾಗಾದ್ರೆ ಡಿ ಕೊಟ್ಟಾಗ ಆರ್ ಕಂಡುಹಿಡಿಯೋದು ಹೆಂಗಂದ್ರೆ R is to D by 2. ಹಾಗಾದ್ರೆ ಈ ಡಿ ಅನ್ನ ಅರ್ಧ ಮಾಡಿದ್ರೆ ನಂಗೆ ಏನ್ ಸಿಗ್ತಾ ಇದೆ? ಆರ್ ಸಿಗ್ತಾ ಇದೆ, ಆರ್ ಸಿಗ್ತಾ ಇದೆ. ನೋಡಿ, R is equal to D by 2, D by 2. D ಅಂದ್ರೆ 14, ಇದು ಎರಡು, ಎರಡು ಒಂದ್ಲೆ ಎರಡು ಏಳೆ. ಹಾಗಾಗಿ ಆರ್ ಏನಾಯ್ತು? 7 ಸೆಂಟಿಮೀಟರ್. ನೋಡಿ, ಡಿ ಕೊಟ್ಟಾಗ ವಿಸ್ತೀರ್ಣ ಕಂಡುಹಿಡಿಬೇಕಾದಾಗ ಫಸ್ಟ್ ಅದನ್ನ ನಾವೇನ್ ಮಾಡ್ಕೋಬೇಕು? ಆರ್ ಕಂಡುಹಿಡಿಬೇಕು. ನಮಗೆ ಇಲ್ಲಿ ಆರ್ ಸಿಕ್ತು. ಹೌದಾ? ಹಾಗಾದ್ರೆ ಇಲ್ಲಿ ಆರ್ ಸಿಕ್ತಂತಂದ್ರೆ ನಾವ್ ಏನ್ ಕಂಡುಹಿಡಿಬಹುದು? ವೃತ್ತದ ವಿಸ್ತೀರ್ಣವನ್ನ ಕಂಡುಹಿಡಿಬಹುದು. ಹಾಗಾದ್ರೆ ನೋಡಿ, ವೃತ್ತದ ವಿಸ್ತೀರ್ಣ is equal to ನಮ್ಗೆ ಈಗಾಗಲೇ ಗೊತ್ತಿದೆ, ಪೈ ಗುಣಾಕಾರ ಆರ್ ಸ್ಕ್ವೇರ್. ಹೌದಾ? ಪೈ ಎಷ್ಟಿದೆ? 22 ಏಳು ಹೌದಾ? ಹಾಗಾದ್ರೆ ನೋಡಿ, ಆರ್ ಸ್ಕ್ವೇರ್, ಆರ್ ಸ್ಕ್ವೇರ್ ಅಂದ್ರೆ ನಾವು ಅದನ್ನ ಹೆಂಗ್ ಬರಿತೀವಿ? R into R. ಹಾಗಾದ್ರೆ 7 ಇದೆ ಅಂದ್ರೆ 7 ಗುಣಾಕಾರ 7, 7 ಗುಣಾಕಾರ 7. ಹೌದಾ? ಅಂದ್ರೆ ಆರನ್ನ 2 ಸಲ ಬರೀಬೇಕು, 7 ಇಂಟು 7. ನೋಡಿ, ಇದು ಇದು ಸೇಮ್ ಬರ್ತಾ ಇದೆ, ಹೌದಲ್ಲ? 22 ಏಳೆ 154, 154 ಆಯ್ತು. ವೃತ್ತದ ವಿಸ್ತೀರ್ಣ ಚದರ ಸೆಂಟಿಮೀಟರ್. ಹಾಗಾದ್ರೆ ನೋಡಿ, ಇದು ವೃತ್ತದ ತ್ರಿಜ್ಯ ಕೊಟ್ಟಾಗ ವೃತ್ತದ ವಿಸ್ತೀರ್ಣ ಕಂಡುಹಿಡಿಯೋದು, ಅದೇ ರೀತಿಯಾಗಿ ವ್ಯಾಸ ಕೊಟ್ಟಾಗ ವೃತ್ತದ ವಿಸ್ತೀರ್ಣ ಕಂಡುಹಿಡಿಯುವಂತಹ ಲೆಕ್ಕಗಳನ್ನ ಇವತ್ತಿನ ದಿವಸ ಈ ವಿಡಿಯೋದಲ್ಲಿ ನಾವು ಮಾಡಿದ್ದೇವೆ. ಹಾಗಾದ್ರೆ ನಾವು ವೃತ್ತದ ವಿಸ್ತೀರ್ಣ ಕಂಡುಹಿಡಿಬೇಕಂದ್ರೆ ನಮ್ಗೆ ಮುಖ್ಯವಾಗಿ ಏನು ಗೊತ್ತಿರಬೇಕು? ಆರ್ ಗೊತ್ತಿರಬೇಕು. ಆರ್ ಅಂದ್ರೆ ತ್ರಿಜ್ಯ ಗೊತ್ತಿರಬೇಕು, ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.